ಅಕ್ಕ.
ಬಾರೋ, ಏನ ಅಪರೂಪ ಆಗಿಬಿಟ್ಟು ಮೊನ್ನೆ ಹೋದ ಇವತ್ತು ಬಂದು ಹೆಂಡತಿ ನೋಡ್ಬೇಕನ್ನಿಸ್ತಾನ. ಬಾ, ಚಲೋ ಆತು. ಹಿಂಗೆ ಮಾತಾಡ್ಕೊಂತಿದ್ರಿ ಅಂದ್ರೆ ನಮಗೂ ಸಮಾಧಾನ ಆಕೈತಪ್ಪ. ನಾ ಹಿಂಗೆ ಹಂಗ ಕಷ್ಟ ಬಿಟ್ಟು ಏನಾಕಿ ಮನಸ್ಸು ಬದ್ಲಿ ಮಾಡೀನಿ.
ಏನಂತ ಬದ್ಲಿ ಮಾಡಿ ಅಕ್ಕ ಮನಸ್ಸು? ಅಂದ್ರ ಕಂಪ್ಲೇಂಟ್ ಕೊಡ್ ಹೋಗಂತ ಬದ್ಲಿ ಮಾಡಿ ಕಳ್ಸಿ ಏನ್ ಮನಸ್ನ?
ಏನ್ ಮಾತಾಡಕತ್ತಿಲ್ಲ? ಕಂಪ್ಲೇಂಟ್ ಯಾಕೆ ಕೊಡ್ತಾಳ ಆಕಿ? ಕೊಡಬೇಡ ಅಂತ ಹೇಳ್ಕಸೀನಿ, ಮತ್ತೆ ಕೊಡ್ಲಿಲ್ಲ ಆಕಿ, ಗೊತ್ತೈತೇನ?
ಅವ್ವ ಮನ್ಯಾಗ ಫೋನ್ ಹಚ್ಚಿದ್ಲ, ಪೊಲೀಸರು ಬಂದಾರಂತ ಮನಿಗೆ, ಗೊತ್ತೈತೇನ? ಅವು ನನಗ್ ಫೋನ್ ಹಚ್ಚಿ ಹೇಳಿದ್ಲ, ಹಿಂಗ್ ಬಂದಾರಪ್ಪ ಮನಿಗೆ ಅಂತೇಳಿ. ಯಾಕೆ ಕೊಡ್ಬೇಕೀಕಿ ಕಂಪ್ಲೇಂಟ್? ನಿನ್ನಿದ್ರೆ ಕೊಡಂಗಿಲ್ಲ ಅಂತ ಹೇಳಿ ಆಮೇಲೆ ಕೊಟ್ಟಿರ್ಬೋದು. ತಾಯಿ ಮಗಳು ಸೇರಿ ನಾಟಕ ಮಾಡಾಕತ್ತೀರನ? ಹೌದು, ನನ್ನಿಂದ ತಪ್ಪಾಗೈತಿ, ಇಲ್ಲ ಅಂತಲ್ಲ. ಏನೋ ಆತ್, ವಯಸ್ಸಿನಾಗಿ ಒಂದ್ ಏನೋ ಆತ್, ನಾ ಮಾಡಬಾರ್ದಿತ್ತು, ಆಗೈತಿ. ಅಷ್ಟಕ್ಕ ಈ ಕಂಪ್ಲೇಂಟ್ ಕೊಟ್ರೆ ನನಗೀಗೇನ್ ಜೈಲಿಗೆ ಹೋಗಿ ಕುಂದ್ರಲಿ ಹಂಗಾರ ಹೇಳೀಗ? ಸರಳ ನಿನ್ನ ಮಗಳಿಗೆ ಕಂಪ್ಲೇಂಟ್ ವಾಪಸ್ ತಗೊಂತಾಳ ಇಲ್ಲ ಕೇಳಕ ಏನ?
ತಗೊಳಲ್ಲ. ಏನ್ ಮಾಡ್ತಿ?
ನೋಡ್ ಪಲ್ಲವಿ, ಹೇಳ್ತಾ ಅದೇನ್ ನಿನಗ, ಏನ ಕಂಪ್ಲೇಂಟ್ ವಾಪಸ್ ತಗೋ.
ನಾನು ನಿನಗೆ ಹೇಳ್ತಾ ಇರೋದು ಕಂಪ್ಲೇಂಟ್ ವಾಪಸ್ ತಗೊಳಂಗಿಲ್ಲ. ಏನ ತಗೊಳಂಗಿಲ್ಲ ಅಂದ್ರೆ ತಗೊಳಂಗಿಲ್ಲ. ನೀನು ನನ್ನ ಮದ್ವೆ ಮಾಡ್ಕೊಂಡು ಚಲೋ ನೋಡ್ಕೊಳಂಗಿಲ್ಲ ಅಂದಮೇಲೆ ನಿನಗೋಸ್ಕರ ನನ್ನ ಲೈಫ್ನ ನಾ ಯಾಕೆ ತ್ಯಾಗ ಮಾಡಲಿ? ಹಂಗಂತೇಳಿ ನೀನು ಅಡ್ಯಾಡಕ್ ಬಿಟ್ಬಿಟ್ಟೆ ಅಂದ್ರೆ ನೀ ಇನ್ನೊಂದು ಮದ್ವೆ ಮಾಡ್ಕೊಂಡು ಚೆನ್ನಾಗಿರ್ತಿ. ಬೇಡ, ನನ್ನ ಜೀವನ ನೀ ಹಾಳು ಮಾಡಿಯಲ್ಲ, ನಿನ್ನ ಜೀವನನೂ ಹಾಳಾಗಲೇಬೇಕು. ನನ್ನ ಹೊಡಿತೀಯಾ? ಬರ್ರಿ ಹಿರಿಯರ ಬರ್ರಿ, ನಿಮ್ಮನ್ನ ಎದಕ್ಕೆ ಕರೆ ಕಳ್ಸಿದೆ ಅಂದ್ರೆ ಇದೇ ಕಾರಣಕ್ಕೆ ಬಂದಾನ್ ಬರ್ರಿ. ಬರ್ರಿ, ನೀವೇ ನ್ಯಾಯ ಕೊಡಿಸ್ ಬರ್ರಿ. ಏನ್ ಮಾಡಕತ್ತೀಯ ಪಲ್ಲವಿ? ನಿನ್ನ ಕೈಯಾರ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಳಕತ್ತೀಯಲ್ಲ ಹುಡುಗಿ. ನೀವ ನ್ಯಾಯ ಹೇಳ್ಬೇಕು. ಇವ ಏನ್ ಮಾಡ್ಯಾನಂತ ಇವನ್ ಬಾಯಿಲಿ ಇವನ ಒಪ್ಕೊಂಡಾನ, ನೀವ ಕೇಳಿಸ್ಕೊಂಡಿರಿ. ಇವ ಬರುದ್ ನೋಡೆ ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿರಿ ಏನ್ರಿ? ಅದಕ್ಕೆ ನೀವ ನ್ಯಾಯ ಹೇಳ್ರಿ. ಇದಕ್ಕೆ ಇವ ಮಾಡಿದ್ ಸರಿನಾ? ನಾನು ತಪ್ಪ ಮಾಡೇನಿ, ಇಲ್ಲ ಅಂತ ಹೇಳಂಗಿಲ್ಲ. ನನ್ನ ಮದ್ವೆ ಮಾಡ್ಕೊಂಡಿದ್ದು ನನಗೆ ಹಿಂಸೆ ಕೊಡ್ತೀನಿ ಅಂತ ಬಾಯಿ ಬಿಟ್ಟು ಹೇಳ್ತಾ ಅದನ್ನ. ಈಗ ನೋಡಿದ್ರೆ ಕಂಪ್ಲೇಂಟ್ ಕೊಟ್ರೆ ವಾಪಸ್ ತಗೊಳಕ್ ಹೇಳು, ನಾ ಮಾಡಿದ ತಪ್ಪಾಗೈತಿ ಅಂತಾನ. ಇವ ಯಾವುದು ಪಶ್ಚಾತ್ತಾಪದಿಂದ ಒಪ್ಕೊಳಕತ್ತಿಲ್ಲ, ನನಗೆ ಹಿಂಸೆ ಕೊಡ್ಬೇಕನ್ನೋ ಕಾರಣಕ್ಕೆ ಒಪ್ಕೊಳಕತ್ತಾನ. ಇಂಥವ್ನ ಹೆಂಗ್ ನಂಬಕ್? ಇವ ಮತ್ ನನಗೂ ಮೋಸ ಮಾಡಿ ಇನ್ನ ಬೇಕಿ ಗಂಟು ಬೀಳವದ ನೀವ, ನನ್ನ ಕಪಾಳಕ್ಕ ಹೊಡೆದ್ ನೀವ.
ಮಾಡು ತಪ್ಪು ಮಾಡಿ ಆ ಹುಡುಗಿ ಮ್ಯಾಗ ಕೈ ಮಾಡ್ತಿ? ಹಾ, ಹುಚ್ಚು ಸುಳೆ ಮಗನ. ಹಾ, ನಿಮ್ಗೆ ಹೆಣ್ಮಕ್ಳು ನೋಡ್ತಿದ್ದಂಗೆ ಹೆಂಗೆಂಗಾರ ಆಕತ್ತೆ ನಿಮಗ? ತಣ್ಣ ಕೈ ಇಟ್ಕೊಂಡು ಇದ್ದೀರಿ ಹೆಂಗ ನೀವು? ಹೆಣ್ಮಕ್ಳು ಅಂದ್ರೆ ಏನು ಆಟೋದ ಐಟಮ್ ಮಾಡಿರಿ ನೀವು? ಆಟೋದ ವಸ್ತು ಅಂತ ತಿಳ್ಕೊಂಡಿರಿ ನೀವು? ಹಾ, ಹೆಣ್ಣು ಮಕ್ಳಿಗೆ ಏನು ಅದ್ರದಾದ ಏನು ಏನು ಒಂದು ಇದು ಇಲ್ಲ, ಮಾನ ಮರ್ಯಾದಿಲ್ಲ ಅಂತ ತಿಳ್ಕೊಂಡ್ಬಿಟ್ರಿ ನೀವು. ಅಕ್ಕನ ಮಗಳು ಏನಾಗ್ಬೇಕಲ್ಲ ಸುಳೆ ಮಗನ ನಿನಗ? ಅಕ್ಕನ ಮಗಳಂದ್ರೆ ಏನು ಅಷ್ಟು ಕೇಳು ಅಂತ ತಿಳ್ಕೊಂಡಿ ಏನ? ಹಾ,
ನೀವೇನ್ರಿ ನನ್ನ ತಮ್ಮನ ಮ್ಯಾಗ ನೀವ್ ಯಾಕೆ ಕೈ ಮಾಡಕತ್ತೀರಿ? ಏಕಾಏಕಿ ಹೊಡ್ಯಾಕತ್ತೀರಲ್ಲ ಅವನ್ನ.
ನಮ್ಮನ್ನ ಇಲ್ಲಿ ನ್ಯಾಯ ಪಂಚಾಯತಿ ಕರ್ಸಿದ್ದಕ್ಕೆ ಹೊಡೆದಿದ್ದು. ಏನ ಸುಮ್ ಸುಮ್ನೆ ಬಂದು ಹೊಡೆದಿಲ್ಲಮ್ಮ. ಸುಮ್ ಸುಮ್ ನಂಗ್ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ. ಇಲ್ಲಿ ಮೋಸ ಆಗಿದ್ದ ನಿಮ್ ಮಗಳಿಗೆ ಐತಿ. ಇದನ್ನ ಸರಿ ಮಾಡಾಕಂತೇಳಿ ನಾವು ಬಂದಿರೋದು. ಈಗ ಪೊಲೀಸರು ಬರ್ತಾ ಅದಾರ. ಇವ ಇಷ್ಟೊತ್ತು ಮಾತಾಡಿದ್ದನ್ನ ನಿಮ್ ಹುಡುಗಿ ರೆಕಾರ್ಡಿಂಗ್ ಮಾಡ್ಕೊಂಡಾಳ ಫೋನ್ಯಾಗ. ಇವ ತನ್ನ ಬಾಯಾಗ ತಾನ ತಪ್ಪು ಆಗೈತಿ, ಹೌದು ಹಿಂಗ ಹಿಂಗಾತಂತ ಒಪ್ಕೊಂಡಿದ್ದು ಸತಿಗೆ ಅದ್ರ ರೆಕಾರ್ಡ್ ಆಗೈತಿ. ಇವಂಗ್ ಶಿಕ್ಷೆ ಆಗಾಕ ಬೇಕ.
ಏ ಯೋ ದೇವ್ರೇ, ಏನಿದೆಲ್ಲ?
ಅಕ್ಕ, ಅಕ್ಕ ನೀನಾರ ಹೇಳಕ್ಕ ಪಲ್ಲವಿಗೆ, ನಾನು ಜೈಲಿಗೆ ಕಳಿಸ್ಬೇಡ ಅಂತ ಹೇಳಕ್ಕ. ಅಕ್ಕ ಏನೋ ತಪ್ಪಾಗೈತಕ್ಕ, ಈಗ ಸುಮ್ನೆ ಜೈಲಿಗೆ ಕಳಿಸಿದ್ರೆ ನಾನು ಏನ್ ಮಾಡ್ಲಕ್ಕ? ಅಲ್ಲಿ ಅವ್ವ ಕೊರಗಿ ಕೊರಗಿ ಸತ್ತ ಹೋಗ್ಕಳಕ್ಕ. ಅಕ್ಕ ವಯಸ್ಸಾಗೈತಕ್ಕ ಅವ್ಗ.
ನಿನ್ನ ಬಾಯಾಗ ಬೂಟ್ ಇಡ್ಲಿ, ನೀವೊಬ್ಬ ನನ್ನ ಇದಿ ಜೋಡದಾಗ ಅದು ಯಾಕೆ ಹುಟ್ಟಿದಲ್ಲ ನನ್ನ ಬೆನ್ಮ್ಯಾಗ ನೀನು ಯಾಕೆ ಹುಟ್ಟಿದಿ? ನಿನ್ನಂತ ಮಗ ಹುಟ್ಲಿಲ್ಲ ಅಂದ್ರೆ ನಮ್ಮವ್ವ ಏನಾರ ಸಾಯ್ತಿದ್ಲನ? ಹಾ, ನಿನ್ನ ಮಸಡಾಗ ನಮ್ಮ ಮದ್ದರಿ ನನ್ನ ಮಗಳ ಬೇಕಾಗಿದ್ಲಲ್ಲ ನಿನಗೆ ಹಾಳು ಮಾಡಕ್ಕ. ಹಾ, ಹೆಣ್ಣು ಮಕ್ಳು ಅಂದ್ರೆ ಅಷ್ಟು ಕೇಳಲ್ಲ ನಿನಗೆ. ಈಗ ಆಕಿ ಮನಸ್ಸಿನಾಗ ನಿನ್ನ ಕಂಡ್ರೆ ದ್ವೇಷ ಮಾಡಕತ್ತಾಳ, ಇದಕ್ಕಿದ್ದಂಗೆ ನಿನ್ನ ಮದುವೆ ಮಾಡ್ಕೊಂಡ್ರೆ ಮಾಡ್ಕೋವಳ್ಳಕಿ. ನಾ ಎತ್ತಾಗಂತ ಸಾಯ್ಲಿ, ಇತ್ತಾಗಡ ತಾಯಿ ನೋಡ್ಲೆ, ಮಗಳು ನೋಡ್ಲೆ, ತಮ್ಮನ್ ನೋಡ್ಲೆ, ನನ್ನ ಕಷ್ಟ ಯಾರ ಮುಂದೆ ಹೇಳ್ಕೊಲಿ ನಾನು. ಬರ್ರಿ ಇನ್ಸ್ಪೆಕ್ಟರ್.
ಲೋಪರ್ ಸುಳೆ ಮಗನ, ತಪ್ಪಿಸ್ಕೊಂಡು ಬರ್ತೀಯ ಅನ್ಲೇ ಇಲ್ಲಿಗೆ?
ಸರ್ ಎಳ್ಕೊಂಡು ಹೋಗ್ರಿ ಸರ್ ಇವನ್ನ. ಇನ್ನೊಂದ್ಸಲ ಕನಸು ಮನಸ್ನ್ಯಾಗು ಯಾವ ಹೆಣ್ಮಕ್ಳಿಗೂ ಮೋಸ ಮಾಡ್ಬೇಕು ಅಂತ ಅನ್ಕೋಬಾರ್ದು ಇವ. ಹೇಳ್ಕೊಂಡೋಗ್ರಿ ಸರ್. ನನಗೆ ಶಿಕ್ಷೆ ಕೊಡ್ತೇನೆ ಅಂದ್ರೆ ನನಗೂ ಕೊಡ್ರಿ, ಅದಕ್ಕೇನಿಲ್ಲ. ಆದ್ರೆ ಈಗ ಮದ್ವೆ ಮಾಡ್ಕೊ ಅಂದ್ರೆ ನಾನು ಮದ್ವೆ ಮಾಡ್ಕೊಂಡು ನನಗೆ ಹಿಂಸೆ ಕೊಡ್ತೇನೆ ಅಂತ ಬಾಯಿ ಬಿಟ್ಟು ಹೇಳಕತ್ತಾನ. ಇವನ್ ಮದ್ವೆ ಮಾಡ್ಕೊಳಕಂತ್ರು ನಂಗೆ ಇಷ್ಟ ಇಲ್ರಿ ಸರ್. ಹಂಗಂತ ಇವ ಮಾಡಿದ ತಪ್ಪಿಗೆ ಶಿಕ್ಷೆ ಆಗಕ್ಕ ಬೇಕ್ರಿ ಸರ್. ಇವನ್ ಹೇಳ್ಕೊಂಡೋಗ್ರಿ ಸರ್. ಸರ್ ಏನ ತಿಳಿಲಾರ್ದ ಮಾಡ್ಯಾನ್ರಿ ನಮ್ಮ ತಮ್ಮ, ಬಿಟ್ಬಿಡ್ರಿ. ನಾನು ಹೆಂಗಾರ ಮಾಡಿ ಇಬ್ರಿಗೂ ಸೇರಿ ಮದ್ವೆ ಮಾಡಿಸ್ತೇನೆ. ನಾನು ಮಾಡ್ಕೊಳಲ್ಲ ಸರ್.
You idiot, ನಡಿಲೆ ನಡಿಲೆ ಟೇಷನ್ಗೆ. ಖಾರ ಹಾಕಿ ತಿರುತ್ತಂದ್ರೆ ಗೊತ್ತಾಕತ್ ನಿನಗೆ.
ಸರ್ ನನ್ ತಪ್ಪಾತ್ ಸರ್, ಸರ್ ಸರ್ ನಾನು ಬಿಟ್ಬಿಡ್ರಿ ಸರ್. ನಾ ಮದ್ವಿ ಮಾಡ್ಕೊಂಡು ಚಲೋ ನೋಡ್ಕೊಂತೇನ್ರಿ ಸರ್. ನನ್ ತಪ್ಪಾಗಿದ್ರಿ ಸರ್, ನಾ ಇನ್ನೊಂದ್ಸಲ ಹಿಂಗ್ ಮಾಡಂಗಿಲ್ರಿ ಸರ್. ಪ್ಲೀಸ್ ಸರ್ ಬಿಟ್ಬಿಡ್ರಿ ಸರ್. ಸರ್ ನಮ್ಮ ತಾಯಿಗೆ ವಯಸ್ಸಾಗೈತೆ ಸರ್. ಸರ್ ನಂಗೆ ಏನಾರ ಆದ್ರೆ ನಮ್ಮ ತಾಯಿ ಬದುಕಂಗಿಲ್ಲ ಸರ್, ನಿಮ್ ಕಾಲ್ ಬೀಳ್ತೀನಿ ಸರ್.
ನನ್ನ ಹತ್ರ ಏನು ಹೇಳ್ತಿ ಅದನ್ನ ಆ ಹುಡುಗಿ ಅಂತೇಳಿ ಹೇಳ. ಕಂಪ್ಲೇಂಟ್ ಕೊಟ್ಟಿರೋದು ಅವ್ರು. ಮಗನೇ, ಮೋಸ ಮಾಡ್ತಿ ಹೆಣ್ಮಕ್ಳಂದ್ರೆ ನಿನಗೇನು ಅಷ್ಟು ಭೋಗದ ವಸ್ತುಗಳು ಅಂತ ತಿಳ್ಕೊಂಡ್ಬಿಟ್ಟಿ? ಹಾ, ಪ್ರತಿಯೊಂದ ಹೆಣ್ಣಿಗೂ ಗಂಡ ಯಾವತ್ತು ರೆಸ್ಪೆಕ್ಟ್ ಕೊಡ್ತಾನೋ ಆವತ್ತು ಉದ್ಧಾರ ಆಕತಿ ಈ ದೇಶ. ಅಟ್ಲೀಸ್ಟ್ ಮನ್ಯಾನ್ ಹೆಣ್ಮಕ್ಳಿಗರ ರೆಸ್ಪೆಕ್ಟ್ ಕೊಡ್ಬೇಕು ಮನ್ಯಾನ್ ಗಂಡು ಮಕ್ಳು. ಮನ್ಯಾಗಿರೋ ಅಕ್ಕಂಗ್ಯಾರ ಮಕ್ಕಳಿಗೆ ನೀವು ಬಿಡ್ಲಿಲ್ಲ, ಇಂಥವ್ರು ಮೋಸ ಮಾಡ್ತೀರಿ ಅಂದ್ರೆ ಆ ಬೇವರ್ಸಿ ನನ್ನ ಮಕ್ಕಳ, ಇನ್ಯಾರನ್ನ ನಂಬಕಲೇ? ಹಾ, ಇವ್ರು ನಿಮ್ಮ ಮಾವ, ಇವ್ರು ನಿಮ್ಮ ಅಣ್ಣ, ಇವ್ರು ನಿಮ್ಮ ಚಿಕ್ಕಪ್ಪ, ಮನ್ಯಾಗಿರುವ ಹುಷಾರಿರುವ ಇರ್ತಾರ ನೋಡು, ಹಾ ಹುಷಾರಿರು ಅಂತೇಳಿ ತಂದೆ ತಾಯಿ ಹೇಳಿ ಮನ್ಯಾಗಿದ್ದ ತಂದೆ ಅಣ್ಣ ಚಿಕ್ಕಪ್ಪ ದೊಡ್ಡಪ್ಪ ಏನ ಮಾವ ಇವ್ರನ್ನ ತೋರಿಸ್ಬಿಟ್ಟೋಕಾರ. ಯಾಕೆ ಅವ್ರು ಅದಾರ ನನ್ನ ಮಗಳನ್ನ ನೋಡ್ಕೊಂತಾರ ಅಂತೇಳಿ. ನಿಮ್ಮಂಥ ಸುಳೆ ಮಕ್ಕಳ ಹಿಂಗೆ ಹೇಳ್ತಿಂದ್ರ ಯಾರನ್ನ ನಂಬಕಲೇ, ಯಾರನ್ನ ನಂಬಕ?
ಕರೆಕ್ಟಾಗಿ ಹೇಳಿದ್ರಿ ಸರ್. ನೀ ಮಾತಾಡ, ನನಗೆ ಗೊತ್ತೈತೆ ನಿನ್ನ ಮನಸ್ಸಿನಾಗ ಏನೈತೆ ಅಂತ. ನನ್ನ ಮಗಳ ಜೀವನ ಹಾಳಾಗ್ಬೇಕು, ಅದೇ ನಿನಗೆ ಬೇಕಾಗಿರೋದು ನನಗೆ ಗೊತ್ತು. ನೀನ್ ಮಾತಾಡಬೇಡ ಸರ್. ನಮ್ಮ ತಮ್ಮನ್ ಬಿಟ್ಬಿಡ್ರಿ ಸರ್. ಸರ್ ಸರ್ ನಾನು ನನ್ನ ಮಗಳಿಗೆ ಹೇಳ್ತೇನೆ, ಕಂಪ್ಲೇಂಟ್ ವಾಪಸ್ ತೊಗೊಳಕ್ ನನ್ನ ಮಗಳಿಗೆ ಹೇಳ್ತೇನೆ ಸರ್. ಕೈ ಮುಗಿತೇನೆ, ಬಿಟ್ಬಿಡ್ರಿ ಸರ್.
ಎಫ್ ಐ ಆರ್ ಹಾಕಾತಮ್ಮ, ಬಿಡ ಮಾತಿಲ್ಲ. ಹೇಳಿ ಕಳಿಸ್ದಾಗ ಕೋರ್ಟಿಗೆ ಬರ್ಬೇಕಮ್ಮ ನೀನ.
ಆತ್ರಿ ಸರ್. ನನ್ನ ಮಾನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ನನಗಾದ ಗತಿ ಮತ್ತೆ ಯಾರಿಗೂ ಆಗೋದು ಬೇಡ. ನನ್ನ ನೋಡ್ಯಾರ ಬೇರೆದವ್ರು ತಿದ್ಕೊಲಿ. ನಾ ಬರ್ತೀನಿ ಸರ್, ಕೋರ್ಟಿಗೆ ಬರ್ತೀನಿ ಸರ್.
ನಡಿಯಲೇ.
ಏ ಹೋಗ್ಲಿ ಬಿಡಕ್ಕ. ಅಲ್ಲ ಆ ಹುಡ್ಗ ಸರಿ ಇಲ್ಲ, ಈಕಿನ್ನ ಅವ್ನ್ ಕೊಟ್ಟು ಲಗ್ನ ಮಾಡ್ತೇನಂತಿ, ಅವ ಸರಿ ನೋಡ್ಕೊಳಂಗಿಲ್ಲ ಅಂತ ಆಕಿ ಬಾಯ್ ಬಿಟ್ಟು ಹೇಳಾಕತ್ತಾಳ, ಅವ ಹೆದರ್ಸ್ಯಾನ ಅಂತ ಹೇಳ್ತಾಳ. ಅಂದ್ಮೇಲೆ ಅವ್ನ್ ಮಾಡ್ಕೊಂಡು ಏನ್ ಉಪಯೋಗಕ್ಕಿಗೆ? ಹೋಗ್ಲಿ ಸುಮ್ನೆ ಜೈಲಿಗೆ ಹೋಗ್ಲಿ. ಇಂಥ ನನ್ ಮಕ್ಕಳಿಂದ ಇನ್ನು ಉಳ್ದರ ಬುದ್ಧಿ ಕಲಿತಾರ.
ಏನ್ ಬುದ್ಧಿ ಕಲಿತಾರ ಏನ, ನನ್ನ ಮಗಳ ಜೀವನ ಹಾಳಾಗೋತು ಹೋತು. ನೋಡಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಏನ ಪೊಲೀಸ್ ಸ್ಟೇಷನ್ನಾಗ ಕರೆ ಕಳಿಸ್ಲಿ, ನನ್ನ ಕರೀರಮ್ಮ, ನಾವು ಬರ್ತೇವೆ. ಏನ ಈ ಒಂದು ಪಂಚಾಯತಿ ಒಳಗೆ ಬೇಕಾರ ನಾ ನೋಡೋಣ, ಕೋರ್ಟಲ್ಲಿ ಏನು ತೀರ್ಮಾನ ಆಕೈತೆ ನೋಡಿ, ಒಂದು ಬೇಕಾರೆ ಅಗ್ರಿಮೆಂಟ್ ಮಾಡಿಸಿ ಒಂದು ಪತ್ರ ಬರೆಸಿ ಮುಂದೆ ಮದ್ವೆ ಮಾಡೋದ ಬಿಡೋದ ಅಂತ ತೀರ್ಮಾನ ಮಾಡೋಣ, ನೋಡೋಣ, ಕಾಂಪ್ರಮೈಸ್ ಮಾಡೋಕ್ಕೆ ಪ್ರಯತ್ನ ಪಡೋಣಂತ.
ಯಾಕಂದ್ರ ಒಂದು ಜೀವನಾನು ಹಾಳಾಕೈತಮ್ಮ, ಅದನ್ನು ಯೋಚನೆ ಮಾಡ್ಬೇಕಲ್ಲ ಹುಡುಗಿ. ಏನ ಈ ಕಂಪ್ಲೇಂಟ್ ಕೊಟ್ಟು ಶಿಕ್ಷೆ ಕೊಡ್ಸಿದೆ ಅಂತ ತಿಳ್ಕೊ, ಈಗ ನಾಳೆ ನೀ ಕೂಸಿನ ಗತಿ ಏನ, ನಿನ್ ಗತಿ ಏನ, ಇದನ್ನು ವಿಚಾರ ಮಾಡ್ಬೇಕಲ್ಲ. ಅದಕ್ಕೆ ಶಿಕ್ಷೆ ಕೊಡೋದು ಒಂದೇ ಅಲ್ಲ ಮುಖ್ಯ. ಅದಕ್ಕೆ ಏನು ಮಾಡೋನು, ಎಲ್ಲರೂ ಸೇರಿ ಮಾತಾಡ್ಕೊಂಡು ತಾಕೀತ್ ಮಾಡಿ ಕಾನೂನು ಪ್ರಕಾರನ ಏನು ನಿಮ್ಗೊಂದು ಮದ್ವೆ ಅಂತ ಮಾಡ್ಸಿದ್ವಿ ಅಂದ್ರೆ ಅವನು ಹೆದರ್ಕೊಂಡು ಬಾಳೆ ಮಾಡ್ತಾನ.
ಈಗ ಕರೆಕ್ಟಾಗಿ ಮಾತಾಡಕತ್ತೀರಿ ನೋಡ್ರಿ. ಇದನ್ನ ನಾನು ಹೇಳಾಕತ್ತಿರೋದು. ನಾನು ನಮ್ಮವ್ವ ಸೇರಿ ಮಾತಾಡಿ ಮದ್ವೆ ಮಾಡ್ತಿದ್ವಿ, ಈಗ ಕಂಪ್ಲೇಂಟ್ ಯಾಕೆ ಕೊಡ್ಬೇಕು?
ನೋಡಮ್ಮ, ಅವ ಮಾಡಿದ ತಪ್ಪು ಅಂತ ಆಕಿಗೆ ಅನ್ಸೈತಿ. ಅವ ಆಕಿಗೆ ಬೆದರಿಕೆ ಹಾಕಿದ್ದಕ್ಕೆ ಆಕಿ ಕಂಪ್ಲೇಂಟ್ ಕೊಟ್ಟಾಳ. ಏನ ಈಗೇನು ಕಾಲು ಮಿಂಚಿಲ್ಲ, ಎದಕ್ಕೂ ಬೇಡ, ಸುಮ್ಮನೆ ನಾವೇನು ಬರ್ತೇವೆ. ಹಂಗೇನ್ರ ಇದ್ರೆ ಹೇಳಿ ಕಳಿಸ್ರಿ. ಹಾಂ.
ಇಷ್ಟ ಬುದ್ಧಿ ಅವಾಗಿರ್ಬೇಕಿತ್ತು ನಿನಗ. ಹಾ, ಅವಾಗೆಲ್ಲ ಚಲೋ ಅನ್ನಿಸ್ತಾನ, ಸುಮ್ಮನಿದ್ಬಿಟ್ಟೆ. ಆ ಅವಾಗ ಲವ್ ಮಾಡಿ ಇಷ್ಟೆಲ್ಲ ಮಾಡ್ಕೊಂಡು ಈ ಖುಷಿ ನುಡ್ಸೋ ಮಟಾನು ನಿನಗೇನು ಅನ್ಸಿಲ್ಲ ನಿನಗ. ಈಗ ನಿನಗೆಲ್ಲ ಬುದ್ಧಿ ತಿಳಿದು ಬಿಡ್ತಾನೆ ನಿನಗ. ನನಗೆ ಗೊತ್ತೈತಿ ನಿನಗೆ ಯಾರು ಹೇಳ್ಕೊಟ್ಟಾರ, ಯಾಕೆ ಹಿಂಗೆ ಮಾಡಾಕತ್ತಿ, ಏನ ನಿನ್ನ ಬೆನ್ನಾಗ ಯಾರದಾರ ಎಲ್ಲ ಗೊತ್ತೈತಿ ನನಗೆ. ಏ ಪಾರ್ವತಿ, ನನಗೆ ಗೊತ್ತ ಇದೆಲ್ಲ ಹುಕ್ಕುಮತ್ನಿಂದ ಅಂತೇಳಿ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕಂತದ್ ಯಾವ್ದಿಲ್ಲ. ನಿನ್ನಂತ ನಾಯಿ ಬಗಳಿದ್ರೆ ದೇವಲೋಕ ಏನು ಹಾಳಾಗೋದಿಲ್ಲ. ಏನ ಬಗಳ್ತಾನೆ ಇರು ನಿನ್ ಪಾಡಿಗೆ ನೀನು. ನಾ ತಪ್ಪು ಮಾಡಿದ್ರ ನನಗೆ ಆಗ್ತತಿ, ನಾ ತಪ್ಪ ಮಾಡಿಲ್ಲ, ನಾ ಏನು ಹೇಳಿನೂ ಕೊಟ್ಟಿಲ್ಲ ಅಂದಮೇಲೆ ನಾ ಯಾಕೆ ತಲೆ ಕೆಡಿಸ್ಕೊಲಿ? ಏನ ಹ್ಮ್ ಒದ್ರಕೋ.